ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ನಾನು ನಮ್ಮ ದೀಪು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಂದರೆ ಸಾಯಿಬಾಬಾ ಅವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಗುರುವಾರದ ದಿನ ಒಂದು ಹರಕೆ ತೀರ್ಸೋಣ ಅಂತ ಹೋದ್ವಿ. ನೋಡಿದ್ರೆ ಹರಕೆ ದುಡ್ಡೇ ತೊಗೊಂಡೋಗಿಲ್ಲ. ಪೂಜೆ ಮಾಡಿಸ್ಬಿಟ್ಟು ಹರಕೆ ತೀರಿಸ್ಬಿಟ್ಟು ಬರೋಣ ಅಂತ ಹೋಗಿದ್ದು ನಾವು. ಮನೆಯಿಂದ ಹೊರಡ್ಬೇಕಾದ್ರೇ ನಮಗೆ ನೆನಪೇ ಆಗಿಲ್ಲ ಹರಕೆ ದುಡ್ಡು ಎತ್ಕೊಂಡು ಹೋಗೋದು. ಹೋಗಲಿ ಬಿಡು, ಇನ್ನೇನು ಮಾಡೋದು, ಬಂದಿದ್ದಾಯಿತು, ನೆಕ್ಸ್ಟ್ ವಾರ ಬಂದ್ರಾಯಿತು, ಆವಾಗ ಬಂದು ಹರಕೆ ತೀರ್ಸಿದ್ರಾಯ್ತು ಅಂದ್ಬಿಟ್ಟು ಈಗ ಜಸ್ಟ್ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಈಗ ಒಳಗಡೆ ಹೋಗ್ತಾಯಿದ್ದೀವಿ. ಪೂಜೆ ಎಲ್ಲ ಆಗಿತ್ತು. ಅವರ ಮಂಟಪನ ಎತ್ಕೊಂಡು ಹೋಗಿ, ಅಂದರೆ ತಲೆ ಮೇಲೆ ಇಟ್ಕೊಂಡು ಒಂದು ಐದು ಸುತ್ತು ಒಂಬತ್ತು ಸುತ್ತು ಈ ಥರ ಸುತ್ತುತ್ತಾರಂತೆ. ಅದಕ್ಕೆ ಟಿಕೆಟು ತೊಗೊಬೇಕಂತೆ. ಅದೇನೋ ನನಗೆ ಗೊತ್ತಿಲ್ಲ, ನಾನು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ, ಅಂದರೆ ಎರಡನೇ ಟೈಮ್ ಹೋಗ್ತಾ ಇರೋದು ಸಾಯಿಬಾಬಾ ಅವರ ದೇವಸ್ಥಾನಕ್ಕೆ. ಅಷ್ಟಾಗಿ ನನಗೆ ಗೊತ್ತಿಲ್ಲ ಅದು ಏನೇನು ರೂಲ್ಸ್ ಇದೆಯೋ ಅಂತ ಅಂದ್ಬಿಟ್ಟು. ಸುಮ್ಮನೆ ಜಸ್ಟ್ ಹೋದ್ವಿ, ಮಂಗಳಾರತಿ ತೊಗೊಂಡು ಕೈ ಮುಕ್ಕೊಂಬಂದ್ವಿ ಅಷ್ಟೇ. ಅಲ್ಲಿಂದ ಬಂದು ಸಂಜೆಗೆ ಸ್ವಲ್ಪ ಪೂಜೆ ಮಾಡಿದ್ದಾಯಿತು. ಅಂದರೆ ಬೆಳಗ್ಗೆನೇ ರೆಡಿ ಮಾಡಿ ಬಿಟ್ಟಿದ್ದೆ. ಬೆಳಗ್ಗೆ ದೀಪ ಹಚ್ಬಿಟ್ಟು ಹೋಗಿದ್ವಿ. ಸಂಜೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಂದರೆ ದೇವಸ್ಥಾನದಿಂದ ಬಂದು ಸಂಜೆ ವಿಡಿಯೋ ಮಾಡ್ಕೊಂಡಿದ್ದು. ಮತ್ತು ರಾತ್ರಿ ಯಾವುದೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಭಾನುವಾರದ ದಿನ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗನ್ನು. ನಮ್ಮ ಮನೆಯವರು ಮತ್ತು ನನ್ನ ಮಗ ಒಂದು ಎಂಗೇಜ್ಮೆಂಟ್ ಇತ್ತು ರಿಲೇಟಿವಲ್ಲಿ, ಇಂಪಾರ್ಟೆಂಟು ಎಂಗೇಜ್ಮೆಂಟು, ಹೋಗಬೇಕಿತ್ತು ನಾನು ಕೂಡ. ನಾನು ಇವತ್ತು ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಭಾನುವಾರ ಆಗಿರೋದ್ರಿಂದ ಲೇಟಾಗಿದ್ನಲ್ವ, ಹಂಗಾಗಿ ಫಿಶ್ ಬೇರೆ ತಂದಿದ್ದರು, ಅದನ್ನು ಮಾಡ್ಕೊಂಡು ಕೂತ್ಕೊಂಡೆ. ಮತ್ತು ಅಲ್ಲೋದ್ರೆ ಇಲ್ಲಿ ಮಾಡೋರಿಲ್ಲ ಅಂದ್ಬಿಟ್ಟು ನಾನು ಅಡುಗೆ ಮಾಡ್ಕೊಂಡು ಕೂತ್ಕೊಂಡೆ. ನಾವಿಬ್ಬರೇ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದ್ಬಿಟ್ಟು ಅವರು ಹೊರಟಿದ್ದಾರೆ. ನನ್ನ ಮಗ ರೆಡಿ ಆದ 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 ಸಂಜೆವರೆಗೂ ರೆಡಿ ಆಗ್ತಾನೇನೋ ಅಪ್ಪ ಬಿಟ್ಟರೆ ಅನಿಸುತ್ತು ಅನ್ನಿಸ್ಬಿಡ್ತು ನಮಗೆ. ಅಷ್ಟೊತ್ತು ರೆಡಿ ಆದ. ಮನೆಯವರು ಲೇಟೇನೆ, ನನ್ನ ಮಗನೂ ಸ್ವಲ್ಪ ಲೇಟೇನೆ. ರೆಡಿ ಆಗೋದು ಅಷ್ಟೇ, ಆಚೆ ಹೊರಡೋದು ಅಷ್ಟೇ, ಎಲ್ಲೋದ್ರೂ ಲೇಟು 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 ಅಂತಾರೆ ನನ್ನ ಮಗ ಮತ್ತು ನಮ್ಮ ಮನೆಯವರು ಇಬ್ಬರೂ ಅಷ್ಟೇ. ನೋಡಿ, ಇನ್ನೂ ನಮ್ಮ ಮನೆಯವರು ಕೂಡ ಸಾಕ್ಸ್ ಹಾಕ್ಕೊಳ್ತಾ ಇದ್ದಾರೆ ಶೂಸ್ ಹಾಕ್ಕೊಳ್ಳೋಕ್ಕೆ. ಅವರು ಇನ್ನೂ ಹೊರಟಿಲ್ಲ. ಇವನು ರೆಡಿ ಆಗ್ತಾನೆ ಇದ್ದಾನೆ. ಒಂದು ಇಪ್ಪತ್ತು ಸಲ ತಲೆ ಬಾಚ್ತಾನೆ, ಇಪ್ಪತ್ತು ಸಲ ಕನ್ನಡಿ ಮುಂದೆ ಹೋಗ್ತಾನೆ, ಪದೇ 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 ಕನ್ನಡಿ ಮುಂದೆ ಹೋಗಿ ನೋಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ರೆಡಿ ಆಗಿಬಿಟ್ರೆ ಅವನಿಗೆ ಅದೊಂದು ಹೇರ್ ಸ್ಟೈಲ್ ಮಾಡೋದು, ಮತ್ತು ಫೇಸ್ ವಾಶು ಯಾವ್ದು ಹಾಕಲಿ, ಫೇಸ್ ಕ್ರೀಮ್ ಯಾವ್ದು ಹಾಕಬೇಕು, ಅದೆಲ್ಲ ತಲೆಯಲ್ಲಿ ಓಡ್ತಾ ಇರುತ್ತೆ ಅವನಿಗೆ.
ಈ ಯೂಟ್ಯೂಬಲ್ಲಿ ನೋಡ್ತಾನಲ್ವಾ, ಹಾಗಾಗಿ ಅದೇ ಬೇಕು ಇದೇ ಬೇಕು ಅಂತಿರ್ತಾನೆ. ನಾವು ಯಾವುದೂ ಕೊಡಿಸಲ್ಲ, ಅವಾಯ್ಡ್ ಮಾಡಿಬಿಟ್ಟಿದ್ದೀವಿ ಪೂರ್ತಿಯಾಗಿ, ಏನು ಕೊಡಿಸಲ್ಲ. ನಾನು ಏನು ಹಾಕಿದ್ದೀನಿ ಅವತ್ತಿಂದ ಏನು ಅಭ್ಯಾಸ ಮಾಡಿದ್ದೀನಿ ಸಣ್ಣ ಮಕ್ಕಳಿಂದ ಅದನ್ನೇ ಹಾಕಿ ಅಭ್ಯಾಸ ಮಾಡ್ಕೊಳ್ಬೇಕು ಈಗಲೂ ಅಂತೇಳಿ ಅವನಿಗೆ ಏನು ಕೊಡಿಸಲ್ಲ. ಹಂಗೂ ಮೊನ್ನೆ ಒಂದು ಫೇಸ್ ವಾಶು ಬೇಕೇ ಬೇಕು ಅಂತ ಹಠ ಮಾಡಿ ತರಿಸ್ಕೊಂಬಿಟ್ಟ. ಹತ್ಕೊಂಡು ಸುರ್ಕೊಂಡೆಲ್ಲ ನನಗಿಲ್ಲ, ನನಗೆ ಬೇಕೇ ಬೇಕು ಅಂದ್ಬಿಟ್ಟು. ಅವನಿಗೆ ಮೂಗಿನ ಮೇಲೆ ಸ್ವಲ್ಪ ಗುಳ್ಳೆಗಳಾಗ್ತಾಯಿದೆ. ಈ ಏಜಲ್ಲಿ ಅದೆಲ್ಲ ಆಗುತ್ತಂತೆ, ಕಾಮನ್ ಅಂತೆ. ಹಾಗಾಗಿ ಮೂಗಿನ ಮೇಲೆ ಗುಳ್ಳೆಗಳಾಗ್ತಾಯಿದೆ, ಅವನಿಗೆ ಹಿಂಸೆ ಆಗ್ತಾಯಿದೆ. ಅದಕ್ಕೆ ಫೇಸ್ ವಾಶ್ ಕೊಡಿಸ್ರಿ ಅಂದರೆ ಕೊಡಿಸಲ್ಲ ಅಂತ ಹತ್ಕೊಂಡು ಅವ್ರ ಅಪ್ಪನ ಹತ್ರ ಕೇಳಿ ತೆಗೆಸ್ಕೊಂಡ. ಇವಾಗ ನೋಡಿ ಸ್ಪೆಕ್ಸ್ ಹಾಕೊಂಡು ಒಂದು ಪೋಸ್ ಕೊಡ್ತಾಯಿದ್ದಾನೆ ವೀಡಿಯೋಗೆ, ವೀಡಿಯೋ ಮಾಡ್ತಾಯಿದ್ರೆ. ನಮ್ಮ ಮನೆಯವ್ರದ್ದು ಕೂಡ ಆಯಿತು ರೆಡಿ, ಅವನು ಕೂಡ ರೆಡಿ ಆಗಿದ್ದ. ಈಗ ಇಬ್ಬರು ಹೊರಡ್ತಾರೆ ನೋಡಿ. ಇನ್ನೂ ಬಾಚ್ಕೊಳ್ತಾನೆ ಇದ್ದಾನೆ, ಇನ್ನೂ ಕತ್ತಿಗೇನೋ ಸರ ಎಲ್ಲ ಹಾಕ್ಕೊಳ್ತಾ ಇದ್ದಾನೆ. ಅಂದರೆ ಚೈನ್ ಬರುತ್ತೆ, ಸಿಂಗಲ್ ಚೈನ್ ಅದು ಹಾಕ್ಕೊಳ್ತಾ ಇದ್ದಾನೆ. ಹಾಕ್ಕೊಂಡು ಇವಾಗ ಹೊರಟ್ರು. ಇದು ನಾನು ನಮ್ಮ ಮನೆಯವರು ಸ್ವಲ್ಪ ಆಚೆ ಹೋಗಬೇಕಿತ್ತು, ಹೋಗಿದ್ವಿ. ಹಂಗೆ ಫಿಶ್ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಇವಾಗ ತಗೊಳ್ತಾ ಇದ್ದಾರೆ ಅಲ್ಲಿ. ನಾನು ಈ ಕಡೆ ಸೈಡಲ್ಲಿ ನಿಂತಿದ್ದೆ. ಚೆನ್ನಾಗಿರೋದು ನೋಡು ಬಾ ನೀನೇನೆ ಅಂತೇಳಿ ಕರ್ಕೊಂಡೋದ್ರು ಅಲ್ಲಿಗೆ. ನನಗೆ ಗೊತ್ತಾಗಲ್ಲ, ನೀವೇ ನೋಡಿ ಅಂತೇಳಿ ಅವರು ನೋಡಿ ತಗೊಳ್ತಾ ಇದ್ದಾರೆ. ನಾನು ಈ ಕಡೆ ಸೈಡಲ್ಲಿ ನಿಂತಿದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಇದು ಮಾರನೇ ದಿನದ ವ್ಲಾಗು. ಒಂದು ಪೂಜೆ ಇತ್ತು, ಮುಗಿಸ್ಕೊಂಡು ವಾಪಸ್ ಬಂದ್ವಿ ನಾವು. ನಾನು ನನ್ನ ಮಗ ಸೋಮವಾರ ಆಯುಧ ಪೂಜೆ ಅಂದರೆ ದೀಪಾವಳಿಗೆ ಪೂಜೆ ಮಾಡಿದ್ರು ಅವರು, ಆಯುಧ ಪೂಜೆ ಮಾಡಲಿಲ್ಲ. ಹಾಗಾಗಿ ಸ್ವಂತ ನಮ್ಮ ಮನೆಯವ್ರ ತಂಗಿ ತಂಗಿ ಗಂಡ, ಸ್ವಂತ ಅಂತಂದರೆ ಈ ನಮ್ಮ ಮನೆಯವರ ಚಿಕ್ಕಪ್ಪ ಇದ್ದಾರಲ್ಲ, ಅವ್ರ ಮಗಳು ಅಳಿಯ, ಅವರು ಗಾಡಿಗಳು ಪೂಜೆ ಮಾಡಿದ್ರು. ಅವ್ರದ್ದು ಕ್ಯಾಂಟ್ರಿದೆ, ಗಾಡಿಗಳಿದೆ ಎರಡು, ಅವ್ರದ್ದು ಪೂಜೆ ಮಾಡಿದ್ರು. ಅಲ್ಲಿ ಕರೆದಿದ್ರು, ಹೋಗಿದ್ವಿ. ನನ್ನ ಮಗ ಇಬ್ಬರು ಹೋಗಿ ಬರೋಷ್ಟರಲ್ಲಿ ನಮ್ಮ ಮನೆಯವರು ಆ ಕಡೆಯಿಂದ ಬರಬೇಕಾದ್ರೆ ಅವ್ರ ಫ್ರೆಂಡು ಪರೋಟ ಎಲ್ಲ ಕೊಡ್ಸೋರಂತೆ ಹೋಟ್ಲಲ್ಲಿ. ಅದನ್ನು ಇನ್ನು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ಅದನ್ನೇ ತಿಂತಾ ಇದ್ದಾರೆ. ನಾನು ಕೂಡ ಬೆಳಗ್ಗೆ ಚಿತ್ರಾನ್ನ ಮಾಡಿ ಹೋಗಿದ್ದೆ. ಮತ್ತು ಅಲ್ಲಿಂದ ಬರೋಷ್ಟರಲ್ಲಿ ಲೇಟ್ ಆಯಿತು. ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ನಮ್ಮ ಮನೆಯವ್ರ ತಂಗಿ ಗಂಡ ಇದ್ದಾರಲ್ವ, ಅವರೇ ಕರ್ಕೊಂಡು ಹೋಗಿದ್ರು. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಟಯರ್ಡ್ ಆಗಿತ್ತು. ನಾನು ನಮ್ಮ ಸಂಜು ರೆಸ್ಟ್ ಮಾಡಿದ್ವಿ. ನನ್ನ ಮಕ್ಕಳಿಬ್ಬರು ಟಿ ವಿ ನೋಡ್ಕೊಂಡಿದ್ರು, ಭಾನು ಮತ್ತು ಕಾವ್ಯ. ಈಗ ನೋಡಿ, ಇದು ಪಟಾಕಿ ತಂದಿದ್ದಾರೆ ಮಧ್ಯಾಹ್ನ ಮೇಲೆ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಅಣ್ಣ ಫೋನ್ ಮಾಡಿದ್ದ, ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಕೊಡಬೇಡ ಅಂತ ಅಂದ್ಬಿಟ್ಟು. ಇದು ಬೆಳಗ್ಗೆನೇ ಕೊಟ್ಟೋಗಿದ್ದ, ಅಂದರೆ ಹನ್ನೊಂದುವರೆ ಹಂಗೆ ಬಂದು ಕೊಟ್ಟೋಗಿದ್ದ. ಅವನು ಅಲ್ಲಿ ಮೆಡಿಕಲ್ ಹತ್ರ ಬಾಪ ಅಂತ ಹೇಳಿ ಫೋನ್ ಮಾಡಿದ್ದ, ಅಲ್ಲಿ ಕೊಟ್ಟೋಗಿದ್ದ. ಎರಡು ಬಾಕ್ಸ್ ತಂದು ಇಲ್ಲಿಗೆ ತಂದು ಕೊಟ್ಟಿದ್ದಾನೆ. ಹಾಗಾಗಿ ಎರಡು ಬಾಕ್ಸು ಹೊಡೆಯೋರು ಯಾರೂ ಇಲ್ಲ ನಮ್ಮ ಮನೇಲಿ. ನಮ್ಮ ಮನೆಯವ್ರು ದೊಡ್ಡ ದೊಡ್ಡ ಪಟಾಕಿ ಹೊಡಿತಾರೆ, ಪಾಪ ಅವರು ಫ್ರೀನೇ ಇಲ್ಲ. ನನಗೆ ಇವನು ಪಟಾಕಿ ಹೊಡೆಯೋಕೆ ಹೋದರೆ ನನಗೆ ಭಯ ಸ್ವಲ್ಪ. ನಮ್ಮ ಮನೆಯವ್ರು ಹೊಡೆಯೋಕೆ ಹೋದರೂ ಭಯನೇ. ಪಟಾಕಿ ಅಂದರೆ ಸಿಕ್ಕಾಪಟ್ಟೆ ಭಯ ನನಗೆ. ಅದಕ್ಕೆ ಮನೇಲಿ ತರಲೇ ಬಿಡ್ರಿ ಅಂತೀನಿ ಒಂದೊಂದು ಸಲ. ಆದರೂ ಈ ಮಕ್ಕಳೆಲ್ಲ ಇಷ್ಟಪಡ್ತಾರಲ್ವ, ಎಲ್ಲರೂ ಹೊಡೆಯೋದು ನೋಡಿ ಮಕ್ಕಳೆಲ್ಲ ಇಷ್ಟಪಡ್ತಾರೆ ಬಿಡು. ಸುಸುರು ಬತ್ತಿ ಮತ್ತು ಹೂವಿನ ಕೊಂಡ ಆ ಥರದ್ದೆಲ್ಲ ಹೊಡ್ಕೊಳ್ಳಿ ಅಂದ್ಬಿಟ್ಟು ನಮ್ಮ ಮನೆಯವರು ಸರಿ ಅಂದ್ಬಿಟ್ಟು ಸುಮ್ಮನೆ ಆದರು. ನಾನು ಕೂಡ ಸುಮ್ಮನೆ ಆದೆ. ಅವನು ನಮ್ಮ ಮನೆಯವರೇ ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ದರು. ನೈಟೇ ಹೊಡೆದ್ಬಿಟ್ಟೆ ಎಲ್ಲ ಸಣ್ಣ ಸಣ್ಣ ಪಟಾಕಿ ಎಲ್ಲ. ದೊಡ್ಡ ದೊಡ್ಡ ಪಟಾಕಿ ಮುಟ್ಟಬೇಡ ಅಂತ ಹೇಳಿದ್ದೆ. ಸುಸುರು ಬತ್ತಿ ಮತ್ತು ಸಣ್ಣ ಸಣ್ಣ ಪಟಾಕಿ ಎಲ್ಲ ನೈಟೇ ಹೊಡೆದ್ಬಿಟ್ಟ. ಪಟಾಕಿ ಹಬ್ಬದ ದಿನ ಎಲ್ಲರೂ ಹೊಡಿತಾ ಇದ್ರಲ್ವ, ಮಮ್ಮಿ ನಾನು ಹೊಡಿತೀನಿ ಅಂತೇಳಿ ಎಲ್ಲ ನೈಟೇ ಹೊಡೆದ್ಬಿಟ್ಟ. ನನಗೆ ಒಂದು ಕಡೆ ಭಯ, ನಾನು ಆಚೆನೇ ಹೋಗಲಿಲ್ಲ. ಸೌಂಡ್ ಕೇಳಿದ್ರೆ ಇದ್ದಿದ್ದು ಭಯ, ಆಮೇಲೆ ನನ್ನ ಮಗ ಹೊಡಿತಾ ಇದ್ದರೆ ಅದನ್ನು ನೋಡಿದ್ರೆ ಇದ್ದಿದ್ದು ಭಯ. ಅವನು ಮಮ್ಮಿ ಪಟಾಕಿ ಹೊಡಿತೀನಿ ಹೊಡಿತೀನಿ ಅಂತ ಹೇಳ್ತಿದ್ದ. ಈಗ ಎತ್ತಿಟ್ಬಿಟ್ಟು ಅವರು ಮದುವೆಗೆ ಹೊರಟಿರೋದು. ಆಲ್ರೆಡಿ ಅಷ್ಟರಲ್ಲಿ ಊಟ ಎಲ್ಲ ಆಗ್ಬಿಟ್ಟಿತ್ತು ನಮ್ಮದೆಲ್ಲ. ಫಿಶ್ ತಂದಿದ್ದೆ ಅಂತ ಹೇಳಿದ್ವಲ್ಲ, ಎಲ್ಲ ಇಲ್ಲೇ ಊಟ ಮಾಡಿಕೊಂಡು ಆಮೇಲೆ ರೆಡಿ ಆಗ್ತಾ ಇರೋದವರು. ರೆಡಿ ಆಗಿಬಿಟ್ಟು ಅವರು ಆ ಕಡೆ ಹೊರಟರು. ನಾನು ಸೊ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಚೆ ಹೋದೆ. ಅಷ್ಟರಲ್ಲಿ ನಮ್ಮ ಸಂಜು ಫ್ರೆಂಡ್ಗಳು ಬಂದರು. ಅವನು ಇಳಿದ್ರೆ ಇನ್ನು ಎಲ್ಲಿ ಬೈತಾರೋ ಅಂದ್ಬಿಟ್ಟು ಇಳಿಲೇ ಇಲ್ಲ ಪಾಪ. ಅವ್ರಿಗೆ ಸುಮ್ಮನೆ ಜಸ್ಟ್ ಬಾಯ್ ಮಾಡಿಕೊಂಡು ಹೊರಟ್ಬಿಟ್ಟ. ಅವ್ರು ಬಂದು ಪಾಪ ವಾಪಸ್ ಹೋದರು. ನೋಡಿ ಬಂದರು ಅವ್ರ ಫ್ರೆಂಡ್ಸ್ ಇಬ್ಬರೂ. ನನಗೆ ಭಯ, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ ಅಂತ ನನಗೆ ಸಿಕ್ಕಾಪಟ್ಟೆ ಭಯ. ಸುಮ್ಮನೆ ಜಸ್ಟ್ ಬಾಯ್ ಮಾಡಿಬಿಟ್ಟು ಹೊರಟರು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.